ದರ್ಶನ್ ಜೈಲು ಪಾರ್ಟಿಗೆ ಮತ್ತೂ ಒಂದು ಸಾಕ್ಷ್ಯ ಸಿಕ್ಕಿದೆ. ಆ ಫೋಟೋದಲ್ಲಿ ಹಾಗಿದ್ರೆ ಯಾರ್ಯಾರಿದ್ದಾರೆ? ಸುವರ್ಣ ನ್ಯೂಸ್ನಲ್ಲಿ ದರ್ಶನ್ ಪಾರ್ಟಿ ಎಕ್ಸ್ಕ್ಲೂಸಿವ್ ಸುದ್ದಿ. ಪರಪ್ಪನ ಅಗ್ರಹಾರ ಜೈಲಲ್ಲಿ ದರ್ಶನ್ ರೆಸಾರ್ಟ್ ರೀತಿಯಲ್ಲಿದ್ದಾರೆ ಅನ್ನೋದಕ್ಕೆ ಸಾಕಷ್ಟು ಫೋಟೋ ವಿಡಿಯೋಗಳು ವೈರಲ್ ಆದವು. ಅದು ಸಾಲದು ಅಂತ ಮತ್ತೂ ಒಂದು ಫೋಟೋ ಸಿಕ್ಕಿದೆ. ದರ್ಶನ್ ರಾಜಾತಿಥ್ಯದ ಮತ್ತೊಂದು ಫೋಟೋ, ಜೈಲಿನಲ್ಲಿ ತನಿಖೆ ವೇಳೆ ಮತ್ತೊಂದು ಫೋಟೋ ಲಭ್ಯ ಆಗಿದೆ. ಬಳ್ಳಾರಿ ಜೈಲಿಗೆ ತಲುಪಿರುವಂತಹ ದರ್ಶನ್ಗೆ ಫೋಟೋ ಶಾಕ್. ಪರಪ್ಪನ ಅಗ್ರಹಾರ ಜೈಲಲ್ಲಿ ಭಾರಿ ಸತ್ಕಾರ ಸಿಗ್ತಾ ಇತ್ತು ದರ್ಶನ್ ಅಂಡ್ ಗ್ಯಾಂಗ್ಗೆ ಅನ್ನೋದರ ಸಂಬಂಧಪಟ್ಟಂತೆ ಲಭ್ಯವಾದಂತಹ ಫೋಟೋ ಬಗ್ಗೆ ತನಿಖೆ ನಡೆಸಲಾಗ್ತಾ ಇದೆ ಅಂತ ಪೊಲೀಸ್ ಕಮಿಷನರ್ ದಯಾನಂದ್ ಹೇಳಿಕೆ ಕೊಟ್ಟಿದ್ದಾರೆ.
ಪರಪ್ಪನ ಅಗ್ರಹಾರದ ಪೊಲೀಸ್ ಠಾಣೆಯಲ್ಲಿ ಈ ಪರಪ್ಪನ ಅಗ್ರಹಾರದಲ್ಲಿರ್ತಕ್ಕಂಥ ಕೇಂದ್ರ ಕಾರಾಗೃಹ ಏನಿದೆ ಅದರಲ್ಲಿ ಆಗಿರ್ತಕ್ಕಂಥ ಬೇರೆ ಬೇರೆ ಅಕ್ರಮಗಳ ಬಗ್ಗೆ 3 ಪ್ರಕರಣಗಳು ಈಗ ದಾಖಲಾಗಿದ್ದಾವೆ. 2 ಪ್ರಕರಣಗಳು ಅಲ್ಲಿ ಇರ್ತಕ್ಕಂತಹ ಇನ್ಮೇಟ್ಸ್ ಅಂದರೆ ಕೈದಿಗಳೇನಿದ್ರು ಅವರುಗಳ ಮೇಲೆ ಆಗಿರ್ತಕ್ಕಂಥದ್ದು. ಮೂರನೇ ಪ್ರಕರಣ ಈ ಕಾರಾಗೃಹದ ಅಧಿಕಾರಿಗಳ ಮೇಲೆಯೂ ಕೂಡ ಮಾಡಲಾಗಿದೆ. ಈ 3 ಪ್ರಕರಣಗಳ ತನಿಖೆಯನ್ನು ಸೌತ್ ಈಸ್ಟ್ ವಿಭಾಗದ ಪೊಲೀಸರು ಮಾಡ್ತಾ ಇದ್ದಾರೆ. ಕೇಂದ್ರ ಕಾರಾಗೃಹದ ಅಧಿಕಾರಿಗಳ ಮೇಲೆ ಆಗಿರ್ತಕ್ಕಂಥ ಪ್ರಕರಣವನ್ನು ACP ದರ್ಜೆಯ ಅಧಿಕಾರಿ ತನಿಖೆ ಮಾಡ್ತಾ ಇದ್ದಾರೆ. ಉಳಿದ 2 ಪ್ರಕರಣಗಳನ್ನು ಇನ್ಸ್ಪೆಕ್ಟರ್ ದರ್ಜೆಯ ಅಧಿಕಾರಿಗಳು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಈ ಕಾರಾಗೃಹದ ಒಳಗೆ ತನಿಖೆ ಮಾಡಲಿಕ್ಕೆ ನ್ಯಾಯಾಲಯದ ಆದೇಶವನ್ನು ಪಡೆದು ಅಲ್ಲಿ ಒಳಗಡೆ ನಾವು ತನಿಖೆಯನ್ನು ಕಳೆದ 2 ದಿವಸಗಳಿಂದ ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿಯೇ ಇನ್ನೊಂದು ಫೋಟೋ ಕೂಡ ಬಂದಿದ್ದು, ಕಾರಾಗೃಹದಲ್ಲೇ ಇರ್ತಕ್ಕಂಥದ್ದು ಇದರಲ್ಲಿ ಒಂದು ಫೋಟೋ ಬಂದಿದ್ದು, ಅದನ್ನು ಕೂಡ ಅದ್ರ ಬಗ್ಗೆಯೂ ಕೂಡ ಅವರು ಮಾಹಿತಿಯನ್ನು ನೀಡಿದ್ದಾರೆ. ಆ ಮಾಹಿತಿಯನ್ನು ಕೂಡ ಈಗ ನಡೀತಾ ಇರ್ತಕ್ಕಂತಹ ಪ್ರಕರಣದ ತನಿಖೆಯಲ್ಲಿಯೇ ಅಳವಡಿಸಿಕೊಂಡು ನಾವು ಮುಂದುವರಿತಾ ಇದ್ದೇವೆ. ಹೀಗಾಗಿ ಒಟ್ಟು 3 ಪ್ರಕರಣಗಳ ತನಿಖೆಯನ್ನು ನಾವು ಮಾಡ್ತಾ ಇದ್ದೀವಿ. ತನಿಖೆಯ ನೇತೃತ್ವವನ್ನು ಸೌತ್ ಈಸ್ಟ್ ವಿಭಾಗದ DCP ಅವರಾದ ಸಾರಾ ಫಾತಿಮಾ ಅವರು ಮಾಡ್ತಾ ಇದ್ದಾರೆ. ಮೇಲ್ವಿಚಾರಣೆಯನ್ನು ಅಡಿಷನಲ್ CP ಅವರಾದ ರಮಣ್ ಗುಪ್ತಾ ಅವರು ಮಾಡ್ತಾ ಇದ್ದಾರೆ.
ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ಚೇತನ್, ಈಗ ಸಂಪರ್ಕದಲ್ಲಿದ್ದಾರೆ. ಚೇತನ್, ಪರಪ್ಪನ ಅಗ್ರಹಾರ ಜೈಲಿನಿಂದ ಹೊರಬಿದ್ದಂತಹ ಒಂದು ಫೋಟೋ ಯಾವ ರೀತಿಯ ರಾಜಾತಿಥ್ಯ ದರ್ಶನ್ ಗ್ಯಾಂಗ್ಗೆ ಸಿಗ್ತಾ ಇತ್ತು ಅನ್ನೋದನ್ನ ಅನಾವರಣಗೊಳಿಸ್ತು. ಆದ್ರೆ ಈಗ ತನಿಖೆಗಿಳಿದಾಗ ಇಂತಹ ಹತ್ತು ಹಲವು ವಿಚಾರಗಳು ಬೆಳಕಿಗೆ ಬರ್ತಾ ಇದೆಯಾ? ಮತ್ತೊಂದು ಫೋಟೋ ಬಗ್ಗೆ ಏನ್ ಕಮಿಷನರ್ ಹೇಳಿದ್ರು, ಏನ್ ಡೀಟೇಲ್ಸ್ ಲಭ್ಯ ಆಗ್ತಾ ಇದೆ?
ಪ್ರತಿಮಾ, ಇವಾಗ ಆಲ್ರೆಡಿ ಏನು ಇನ್ನೊಂದು ಫೋಟೋ ಏನು ರಿಲೀಸ್ ಆಗಿತ್ತು ಅಂದರೆ ಹಾಸಿಗೆ ಮೇಲೆ ಕುಳಿತಂತಹ ಒಂದು ಬೇಕ್ರಿ ರಘುವಿನ ಜೊತೆಗಿನ ಫೋಟೋ, ಆ ಒಂದು ಫೋಟೋ ಕುರಿತಂತೆಯೂ ಕೂಡ ಪರಪ್ಪನ ಅಗ್ರಹಾರ ಜೈಲಿನ ಸಿಬ್ಬಂದಿ ಒಂದು ದೂರನ್ನ ಕೊಟ್ಟಿದ್ರು. ಇವಾಗ ಆಲ್ರೆಡಿ ಇವಾಗ ಹಿಂದೆ ದಾಖಲಾಗಿರುವಂತಹ FIR ಜೊತೆಗೆ ಅದನ್ನು ಕೂಡ ಇನ್ವೆಸ್ಟಿಗೇಷನ್ ಮಾಡ್ತೀವಿ ಅಂತ ಅಂದ್ಬಿಟ್ಟು ನಗರ ಪೊಲೀಸ್ ಆಯುಕ್ತ ದಯಾನಂದ್ ಅವರು ಹೇಳಿರುವಂಥದ್ದು. ಇವಾಗ ಆಲ್ರೆಡಿ ಈ ಕುರಿತಂತೆ ಒಂದಷ್ಟು ಮಾಹಿತಿಗಳನ್ನು ತನಿಖಾಧಿಕಾರಿಗಳಿಂದ ಪಡ್ಕೊಂಡಿದ್ದಾರೆ. ಅಂದರೆ ಇನ್ಸ್ಪೆಕ್ಟರ್ ದರ್ಜೆಯ ಅಧಿಕಾರಿಯೂ ಕೂಡ ಈ ಫೋಟೋ ಬಗ್ಗೆಗಿನ ತನಿಖೆಯನ್ನು ನಡೆಸ್ತಿದ್ದಾರೆ. ಇವಾಗ ಆಲ್ರೆಡಿ ಆ ಒಂದು ಸ್ಥಳದಲ್ಲಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಒಂದು ಸ್ಥಳ ಮಹಜರಾಗಿದೆ, ಮತ್ತು ದರ್ಶನ್ ಇರುವಂತಹ ಸೆಲ್ ಏನಿದೆ ಅಲ್ಲೂ ಕೂಡ ಸ್ಥಳ ಮಹಜರಾಗಿದೆ. ಮತ್ತು ಈ ಫೋಟೋ ಕುರಿತಂತೆ ಒಂದು ಸಪ್ರೇಟ್ ಆಗಿದ ಒಂದು ದೂರು ಕೂಡ ಬಂದಿತ್ತು. ಆದರೆ ಹಳೆ FIRನೆಲ್ಲ ಇದನ್ನು ಕೂಡ ಸೇರಿಸಿ ನಾವು ಇನ್ವೆಸ್ಟಿಗೇಷನ್ ಅನ್ನ ಮಾಡ್ತಾ ಇದ್ದೀವಿ. ಮತ್ತು ಓವರ್ ಆಲ್ ಪ್ರಕರಣದ ಬಗ್ಗೆ ACP ದರ್ಜೆಯ ಅಧಿಕಾರಿ ಕೂಡ ಒಂದು ಇನ್ವೆಸ್ಟಿಗೇಷನ್ ಅನ್ನ ನಡೆಸ್ತಿದ್ದಾರೆ. ಮಹಜರು ಪ್ರಕ್ರಿಯೆ ಮುಗ್ದಿದೆ. ಮತ್ತು ಒಂದು ತಿಂಗಳ ಕಾಲಾವಕಾಶ ಒಂದು ಕೋರ್ಟಿಂದ ಪರ್ಮಿಷನ್ ಅನ್ನು ಕೂಡ ನಾವು ತೆಗೆದುಕೊಂಡಿರೋದ್ರಿಂದ ಎಲ್ಲ ಆ್ಯಂಗಲಲ್ಲೂ ಕೂಡ ಇನ್ವೆಸ್ಟಿಗೇಷನ್ ಅನ್ನ ನಡೆಸ್ತೀವಿ ಅನ್ನೋ ಒಂದು ಮಾತನ್ನ ದಯಾನಂದ್ ಅವರು ಹೇಳಿರುವಂಥದ್ದು. ಪ್ರತಿಮಾ.
ಎಸ್ ಚೇತನ್, ಸಂಪರ್ಕದಲ್ಲಿ ಇನ್ನಷ್ಟು ಡೀಟೇಲ್ಸ್ ಅನ್ನು ನಿಮ್ಮಿಂದ ಪಡಿತಾ ಹೋಗ್ತೀನಿ. ಒಂದು ಕ್ವಿಕ್ ಬ್ರೇಕ್ನ ಸಮಯ ಆಗಿದೆ. ಬ್ರೇಕ್ ಆದ್ಮೇಲೆ ದರ್ಶನ್ ಗ್ಯಾಂಗ್ನ ಕ್ರೌರ್ಯಕ್ಕೆ ಸಾಕ್ಷಿಯಾಗಿ ಮತ್ತೆರಡು ಅಂಶಗಳು ಸಿಕ್ಕಿವೆ. ಅದು ಏನು ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತೀನಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.